Hello everyone. So ಇವತ್ತಿನ ವಿಡಿಯೋದಾಗ ನಾವು ದ ಅನ್ನೋ ಶಬ್ದವನ್ನು ಎಲ್ಲೆಲ್ಲಿ ಬಳಸಬೇಕು, ಎಲ್ಲೆಲ್ಲಿ ಬಳಸಬಾರ್ದು ಅನ್ನೋದನ್ನ ನೋಡೋಣಂತ. ಫಸ್ಟ್ ಆಫ್ ಆಲ್, ಎಲ್ಲಿ ಬಳಸಬೇಕು ಅಂತಂದ್ರೆ ಒಂದು ಸ್ಪೆಸಿಫಿಕ್ ನೌನ್ ಅಥವಾ ಯಾವುದೋ ಒಂದು ನೌನ್ ಬಗ್ಗೆ ನಾನು ಪರ್ಟಿಕ್ಯುಲರ್ ಆಗಿ ಮಾತನಾಡ್ತಾ ಇರ್ತೇನೆ ಅಥವಾ ಅದ್ರ ಬಗ್ಗೆ ನನಗೆ ಮುಂಚೆನೇ ಗೊತ್ತೈತಿ, ಆ ಕೇಸ್ ಒಳಗೆ ನಾನು ದ ಬಳಸ್ಬೋದು. For example, "Can you please pass me the salt?" ಅಲ್ಲಿ ಟೇಬಲ್ ಮೇಲೆ ಒಂದು ಸಾಲ್ಟ್ ಐತಿ, ಅದು ನಂಗೆ ಆಲ್ರೆಡಿ ಗೊತ್ತೈತಿ. ನಾನು ಅದ್ರ ಬಗ್ಗೆನ ಪರ್ಟಿಕ್ಯುಲರ್ ಆಗಿ ಸ್ಪೆಸಿಫಿಕ್ ಆಗಿ ಕೇಳತ್ತೀನಿ. ಸೊ ಈ ಕೇಸಲ್ಲಿ ನಾನು the salt ಅಂತ ಹೇಳ್ಬೋದು. ಆದ್ರೆ ದ ಎಲ್ಲಿ ಬಳಸಬಾರ್ದು ಅಂತಂದ್ರೆ ಯಾವುದೋ ಒಂದು ನೌನ್ ಅನ್ಸ್ಪೆಸಿಫಿಕ್ ಇದ್ದಾಗ ಅಥವಾ ನಾನ್ ಸ್ಪೆಸಿಫಿಕ್ ನೌನ್ಸ್ ಬಗ್ಗೆ ಹೇಳಬೇಕಾದಾಗ ಆರ್ is general ಆಗಿ ನಾನು ಮಾತನಾಡಬೇಕಾದಾಗ ದ ಬಳಸೋ ಅವಶ್ಯಕತೆ ಇಲ್ಲ. For example, "Dogs are loyal animals." ಇಲ್ಲ, ನಾನು ಜನರಲ್ ಆಗಿ ನಾಯಿಗಳ ಬಗ್ಗೆ ಮಾತಾಡತ್ತೇನೆ. ಬರೀ ಅದ ಒಂದು ನಾಯಿ, ಇದ ಒಂದು ನಾಯಿ ಅಂತ ನಾನು ಪರ್ಟಿಕ್ಯುಲರ್ ಆಗಿ ಇಲ್ಲಿ ಹೇಳತ್ತಿಲ್ಲ. ಸೊ ಈ ಕೇಸಲ್ಲಿ ದ ಬಳಸೋ ಅವಶ್ಯಕತೆ ಇಲ್ಲ. ಸೊ I hope ನಿಮ್ಗೆ ದ ಎಲ್ಲಿ ಬಳಸ್ಬೇಕು, ಎಲ್ಲಿ ಬಳಸಬಾರ್ದು ಅನ್ನೋದು ಕ್ಲಿಯರ್ ಆಯ್ತು ಅಂತ ನಾನು ಅನ್ಕೊಳ್ತೀನಿ.